ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಹಸಿ ತೊಗರಿ ಕಾಳಿನಿಂದ ಉತ್ತರ ಕರ್ನಾಟಕದ ಸ್ಟೈಲ್ನೊಳಗೆ ಹೆಂಗೆ ಪಲ್ಯ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಕಾಳನ್ನು ಬಿಡಿಸಿಟ್ಕೊಂಡು ತೊಳೆದು ಈಗ ನೋಡಿ ಒಂದು ಕಡಾಯಿಯನ್ನು ಇಟ್ಕೊಳ್ಳಿ. ಅದಕ್ಕೆ 1ರಿಂದ 2 ಸ್ಪೂನ್ ಆಗೋಷ್ಟಷ್ಟು ಎಣ್ಣೆ ಹಾಕ್ಕೊಡಿ. ಕಡಿಮೆ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಅದಕ್ಕೆ ಸಾಸಿವೆ ಸಿಡಿತಾ ಇದೆ ಚಟಪಟ ಚಟಪಟ. ಈಗ ಜೀರಿಗೆಯನ್ನು ಹಾಕಿ ನಂತರ ಕರಿಬೇವನ್ನು ಹಾಕಿ ನೋಡಿ. ಈಗ ಅದಕ್ಕೆ 1-2 ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಅದಕ್ಕೆ ಸೇರಿಸಿ ನೋಡಿ. ಅದೇ ರೀತಿ ಒಂದು 2ರಿಂದ 3 ಹಸಿಮೆಣಸಿನಕಾಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನಿಮಗೆ ಖಾರ ಇನ್ನೂ ಹೆಚ್ಚು ಬೇಕಂದರೆ ಹೆಚ್ಚು ಹಸಿಮೆಣಸಿನಕಾಯನ್ನು ಸೇರಿಸ್ಕೊಳ್ಳಿ. ನೋಡಿ, ಈಗ ಇದು ಫ್ರೈ ಆಗಲಿ. ಅಷ್ಟರಲ್ಲಿ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕೋಣ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಈ ತೊಗರಿಕಾಳು ಬಿಡಿಸಿಟ್ಕೊಂಡಿದ್ವಲ್ಲ, ಅದನ್ನ ಒಂದು ಸೈಡ್ ಕುದೀಲಿಕ್ಕೆ ಇಟ್ಟಿದ್ವಿ. ಅದರಲ್ಲಿ ಉಪ್ಪು ಹಾಕಿ ಬೇಯಿಸ್ಕೊಳ್ತಾ ಇರ್ತೀವಿ, ಹಾಗಾಗಿ ನೋಡಿಕೊಂಡು ಉಪ್ಪನ್ನು ಸೇರಿಸಿ ನೋಡಿ. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೇ ಈಗ ತೊಗರಿ ಕಾಳನ್ನು ಹಾಕೋಣ. ಕುದಿಸಿದ ನೀರು ಸಮೇತನ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಅದು ಅದರಲ್ಲಿ ಕುದ್ದು ಎಲ್ಲ ಚೆನ್ನಾಗಿ ಬೇಯುತ್ತೆ. ಇನ್ನೊಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ, ಈಗ ಎಲ್ಲ ಚೆನ್ನಾಗಿ ಕುದ್ದಿದೆ. ನೀರು ಕೂಡ ನೋಡಿ ಕುದಿ ಬಿದ್ದಿದೆ, ಅದೆಲ್ಲ ಹೀರ್ಕೊಳ್ಳುತ್ತೆ. ಈಗ ಇದು ಫೈನಲ್ ಟಚ್ಚು. ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿಬಿಡಿ. ಈಗ ಫೈನಲ್ ಟಚ್ಚಿಗೆ ಉತ್ತರ ಕರ್ನಾಟಕದಾಗ ಏನು ಮಾಡ್ತಾರಂದ್ರೆ ಗುರೆಳ್ಳು ಪುಡಿಯನ್ನು ಸೇರಿಸ್ತಾರೆ. ನೋಡಿರಿ, ನಾನೀಗ ಗುರೆಳ್ಳು ಪುಡಿನ ಹಾಕ್ತಾಯಿದ್ದೀನಿ. ನೋಡಿ, ಗುರೆಳ್ಳು ಪುಡಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ನೋಡಿ. ನೀರೆಲ್ಲ ಹೀರ್ಕೊಳ್ತಾ ಇದೆ ನೋಡಿ. ಅದು ಚೆನ್ನಾಗಿ ಬೆರೆಯುವಂತೆ ಗುರೆಳ್ಳು ಪುಡಿ ಮಿಕ್ಸ್ ಮಾಡಿ ನೋಡಿ. ಈಗಿದು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ಒಂದೆರಡು ನಿಮಿಷ ಮುಚ್ಚಿಟ್ಬಿಡಿ, ಅದು ಚೆನ್ನಾಗಿ ಬೇಯುತ್ತೆ. ಉಪ್ಪು ಖಾರ ಎಲ್ಲ ಹಾಕ್ಕೊಳ್ಳುತ್ತೆ. ಈಗ ನೋಡಿ, ರೊಟ್ಟಿ ಜೊತೆಗೆ ತಿನ್ನನ್ ಬರ್ರಿ. ಕಾಳು ಪಲ್ಯ, ಹಿಂಡಿ ಪಲ್ಯ, ಮೊಸರು ಹಾಕ್ಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ. ಬರ್ರಿ ಊಟ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಒಂದು ಪುಟ್ಟದೊಂದು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.